ಈಗ ಅವರು ಯಾವತ್ತೂ ಯಾವುದು ಒಪ್ಕೊಳ್ಳಲ್ಲ. ಅವ್ರು ಏನು ಹೇಳ್ತಾರೆ ಅದೆಲ್ಲ ಸತ್ಯ ಅಂತಾನೆ ಅವ್ರು ಮಾತಾಡೋದು. ದಾಖಲೆ ಇದೆ, ಅಸೆಂಬ್ಲಿ ಒಳಗಡೆ ಅವರೇ ಒಪ್ಕೊಂಡಿದ್ದಾರೆ. ಇಲ್ಲ ನೂರ ಎಂಬತ್ತೈದಲ್ಲ ಎಂಬತ್ತೊಂಬತ್ತೈದು ಕೋ ಎಂಬತ್ತು ಎಂಬತ್ತೊಂಬತ್ತು ಕೋಟಿ ಹಗರಣ ಆಗೈತೆ ಅಂತ ಅವರೇ ಒಪ್ಕೊಂತಾರೆ. ಇದಕ್ಕಿಂತ ಇನ್ಯಾರು ಹೇಳಬೇಕು? ಅವರೇ ಒಪ್ಕೊಂಡವರಲ್ಲ.
ಈಗ ಮುಂದಿನ ನಿಲುವೇನು ಸರ್ ನಿಮ್ದು ಈಗ?
ಮುಂದಿನ ನಿಲುವು ನಾವು ಮೈಸೂರಲ್ಲೆಲ್ಲ ತಿಳಿಸ್ತೀವಿ.
ಜನತೆಗೆ ಅರ್ಥ ಆಗಿದೆ. ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣವನ್ನು ಜನರಿಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಹಗರಣದಲ್ಲಿ ಹಿಂದುಳಿದವರಿಗೆ, ಎಸ್ ಸಿಗಳಿಗೆ, ಎಸ್ ಟಿಗಳಿಗೆ ಮತ್ತು ಬಡವರಿಗೆ ಸಿಗಬೇಕಾದ ನಿವೇಶನ, ಇದರ ದುರುಪಯೋಗವನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಅದನ್ನು ವಿರೋಧಿಸಿ ಈ ಸರ್ಕಾರ ಹೋಗೋವರೆಗೆ ನಾವು ಪಾದಯಾತ್ರೆಯನ್ನು ಮಾಡ್ತೇವೆ. ಹತ್ತನೇ ತಾರೀಕುವರೆಗೆ ಮೈಸೂರಿನ ತಲುಪುವವರೆಗೂ ಪಾದಯಾತ್ರೆ ಮುಂದುವರಿತದೆ. ನಾಡಿನ ಜನರಿಗೆ ಈ ವಿಷಯವನ್ನು ಎಳೆ ಎಳೆಯಾಗಿ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದೇವೆ. ಪಾದಯಾತ್ರೆ ನಡೀತದೆ.
ಹಮ್ಮಿಕೊಂಡಿದ್ದೇವೆ. ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ ಪಾದಯಾತ್ರೆ. ಬಿಡದಿಯಿಂದ ಹೊರಡ್ತಾ ಇದೆ. ಇವತ್ತು ರಾಮನಗರವನ್ನ ತಲುಪುತ್ತೆ. ಇದರ ಉದ್ದೇಶ ಇವತ್ತೇನು ಮುಖ್ಯಮಂತ್ರಿಗಳೇ ಮೂಡ ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿರ್ತಕ್ಕಂಥದ್ದು, ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರ ಹಣವನ್ನ, ಮೀಸಲಾಗಿಟ್ಟಿದ್ದಂಥ ಹಣವನ್ನ ಅವರ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿ ಅವರ ಹೆಸರು ಹೇಳ್ಕೊಂಡು ಬಂದಂತ ಸಿದ್ದರಾಮಯ್ಯನವರು ಬಹಳಷ್ಟು ಹಗರಣ ಮಾಡಿ ಆ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಿಗಮದ ಹಣವನ್ನು ಕೂಡ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತೆ ಹೀಗೆ ಬೇರೆ ಬೇರೆ ದೇ ರಾಜ್ಯಗಳಿಗೆ ಚುನಾವಣೆಗೆ ಬಳಸ್ಕೊಂಡಿರ್ತಕ್ಕಂಥದ್ದು ನೇರವಾಗಿ ಇವತ್ತು ಕಂಡಿರ್ತಕ್ಕಂಥದ್ದು, ಪ್ರತ್ಯಕ್ಷ ದರ್ಶಿಗಳಾಗಿ ನೋಡಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಅಸೆಂಬ್ಲಿನಲ್ಲೇ ಸಿದ್ದರಾಮಯ್ಯನವರು ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಇದು ಇಲ್ಲಿ ಮಿಸ್ಯೂಸ್ ಆಗಿರೋದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವರು ಅವರೇ ಅಸೆಂಬ್ಲಿನಲ್ಲಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಕೂಡಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಬೆಂಗಳೂರಿನಿಂದ ಮೈಸೂರುವರೆಗೂ ಪಾದಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಈ ಪಾದಯಾತ್ರೆಯಲ್ಲಿ ಎರಡು ಪಕ್ಷಗಳು ನಾವು ಯಶಸ್ವಿ ಆಗ್ತವೆ ಅಂತಕ್ಕಂಥದ್ದನ್ನ ಹೇಳ್ತಾ, ಏನು ದಲಿತರಿಗೆ ಅನ್ಯಾಯ ಮಾಡಿದೆ ಈ ಸರ್ಕಾರ, ಕೂಡಲೇ ರಾಜೀನಾಮೆ ಕೊಡಬೇಕು. ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಇರ್ಲಿಕ್ಕೆ ನಿಮ್ಗೆ ನೈತಿಕತೆ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದಲಿತರಿಗೆ ಮೀಸಲಿಟ್ಟಿದ್ದಂತ ಹಣವನ್ನ ಖರ್ಚು ಮಾಡ್ಲಿಕ್ಕೆ ನಿಮ್ಗೆ ಸಂವಿಧಾನದಲ್ಲಿ ಯಾವ ಅಧಿಕಾರ ಇದೆ ಅಂತ ಹೇಳಲಿಕ್ಕೆ ಅಧಿಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕೂಡಲೇ ರಾಜೀನಾಮೆ ಕೊಡಬೇಕು. ಈ ಪಾದಯಾತ್ರೆ ಯಶಸ್ವಿಯಾಗಿ ನಡೀತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.